Chhota Rajan ಗ್ಯಾಂಗ್ನ ಮೆಂಬರ್ ಆಗಿದ್ದಂತಹ ಪ್ರಸಾದ್ ಪೂಜಾರಿಯನ್ನ ಇದೀಗ ಚೀನಾ ಗಡಿಪಾರು ಮಾಡಿದೆ, ಮುಂಬೈಗೆ ಗಡಿಪಾರು ಮಾಡಿದೆ. ಇನ್ನು ಭಾರತಕ್ಕೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಸ್ಗಳಲ್ಲಿ ಒಬ್ಬನಾಗಿದ್ದಂತಹ ಪ್ರಸಾದ್ ಪೂಜಾರಿಯನ್ನ ಚೀನಾ ತನ್ನ ಆಸರೆಯಲ್ಲಿ ಇಟ್ಕೊಂಡಿತ್ತು. ಅದಕ್ಕೆ ಅವನಿಗೆ ಆಶ್ರಯವನ್ನ ಕೊಟ್ಟು ಕಾಪಾಡ್ತಾ ಇತ್ತು. ಆದ್ರೆ ಇದೀಗ ಅದೇನಾಗಿದೆ ಗೊತ್ತಿಲ್ಲ, ಏಕಾಏಕಿ ಬಹಳಷ್ಟು ವರ್ಷಗಳ ನಂತರ ಆತನನ್ನ ಗಡೀಪಾರು ಮಾಡಿದೆ. ಇನ್ನು ಈತ ವಾಪಸ್ ದೇಶಕ್ಕೆ ಮರಳ್ತಾ ಇದ್ದಾನೆ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಮುಂಬೈ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಛೋಟಾ ರಾಜನ್ ಗ್ಯಾಂಗ್ ನ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದ gangster prasad ಪೂಜಾರಿಯನ್ನ 20 ವರ್ಷಗಳ ನಂತರ ಚೀನಾದಿಂದ ಮುಂಬೈಗೆ ಗಡಿಪಾರು ಮಾಡಲಾಯಿತು. ಇನ್ನು ಮುಂಬೈ ಪೊಲೀಸರ ಕೊಲೆ ಸೇರಿದಂತೆ ಹಲವಾರು ಪ್ರಕರಣಗಳಲ್ಲಿ ಆತನನ್ನ ವಿಚಾರಣೆ ನಡೆಸಲಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಭೂಗತ ಪಾತಕಿ ಛೋಟಾ ರಾಜನ್ ಆಪ್ತ ಪ್ರಸಾದ ಪೂಜಾರಿಯನ್ನ 20 ವರ್ಷಗಳ ಬಳಿಕ ಚೀನಾ ಮುಂಬೈಗೆ ವಾಪಸ್ ಗಡಿಪಾರು ಮಾಡಿದೆ. ಇನ್ನು ಈತ ಹಲವಾರು ಕೇಸ್ಗಳಲ್ಲಿ ಬೇಕಾಗಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ಮುಂಬೈನ ಪೊಲೀಸರ ತಂಡ ಶನಿವಾರ ಈ ವಿಚಾರವನ್ನ ಖಚಿತಪಡಿಸಿಕೊಂಡಿದ್ದು, ಕೊಲೆ ಸೇರಿದಂತೆ ಹಲವಾರು ಪ್ರಕರಣಗಳಲ್ಲಿ ಆತನನ್ನ ವಿಚಾರಣೆ ನಡೆಸೋದಿಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ನಡೆಸಿಕೊಂಡಿದ್ದಾರೆ.